ಕರ್ನಾಟಕದಿಂದ ನೀವೇನಾದರೂ ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರೆ ನಿಮಗೆ ಈ ವಿಡಿಯೋ ಸಹಾಯ ಆಗ್ತದೆ. ಕರ್ನಾಟಕದಿಂದ ಪುರಿ ಜಗನ್ನಾಥ ದೇವಾಲಯದ ಹತ್ತಿರದ ರೈಲ್ವೆ ಸ್ಟೇಷನ್ಗಿರುವ ಒಂದು ರೈಲಿನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಪುರಿ ಜಗನ್ನಾಥ ದೇವಾಲಯ ಒಡಿಸ್ಸಾ ರಾಜ್ಯದಲ್ಲಿರುವುದು. ಪುರಿ ಜಗನ್ನಾಥ ದೇವಾಲಯ ಭಾರತದ ಪ್ರಮುಖ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿರುವ ದೇವಾಲಯವಾಗಿದೆ. ಈ ದೇವಾಲಯದ ಮೂರ್ತಿಯಲ್ಲಿ ಇಂದಿಗೂ ಕೂಡ ಶ್ರೀಕೃಷ್ಣನ ಹೃದಯ ಇದೆ ಅಂತ ನಂಬಲಾಗ್ತದೆ. ಈ ದೇವಾಲಯದ ವಿಶೇಷತೆಗಳ ಬಗ್ಗೆ ನಾವು ವಿಡಿಯೋ ಮಾಡಿದ್ದೇವೆ. ಅದನ್ನು ನೀವು ನೋಡಿಲ್ಲ ಅಂದ್ರೆ ನಮ್ಮ ಚಾನಲ್ ಅಲ್ಲಿ ನೀವು ಹೋಗಿ ನೋಡಬಹುದಾಗಿದೆ. ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೆ. ಪುರಿ ಜಗನ್ನಾಥ ರಥಯಾತ್ರೆ ಇದೇ ಜುಲೈ 7ರಂದು ನಡೀತಾ ಇದೆ. ನಾವೀಗ ಪುರಿ ಜಗನ್ನಾಥವನ್ನ ಹೇಗೆ ತಲುಪಬಹುದು ಅನ್ನೋದು ನೋಡೋಣ. ನೀವು ವಿಮಾನದ ಮೂಲಕ ಬರೋದಾದ್ರೆ ಹತ್ತಿರದ ವಿಮಾನ ನಿಲ್ದಾಣ ಬಿಜು ಪಟ್ನಾಯಕ್ ಏರ್ಪೋರ್ಟ್ ಅಂತ ಇದೆ, ಭುವನೇಶ್ವರದಲ್ಲಿದೆ. 56 ಕಿಲೋಮೀಟರ್ ದೂರ ಇದೆ ದೇವಾಲಯದಿಂದ. ಇಲ್ಲಿಗೆ ಬಂದು ಬರ್ಬೋದು. ಇನ್ನು ನೀವು ರೈಲ ಮೂಲಕ ಬರೋದಾದ್ರೆ ಪುರಿ ರೈಲ್ವೆ ಸ್ಟೇಷನ್ ಹತ್ತಿರದ್ದು 2.9 ಕಿಲೋಮೀಟರ್ ದೂರದಲ್ಲಿದೆ. ಇನ್ನೊಂದು ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್, ಇದು 51 ಕಿಲೋಮೀಟರ್ ದೂರದಲ್ಲಿದ್ರೆ, ಇನ್ನು ಭುವನೇಶ್ವರ ರೈಲ್ವೆ ಸ್ಟೇಷನ್ 61 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆಲ್ಲ ನೀವು ಬಂದು ಬರ್ಬೋದು. ನಾವೀಗ ನೋಡ್ತಾ ಇರೋದು ಬೆಂಗಳೂರಿಂದ ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ತುಂಬಾ ಟ್ರೈನ್ಗಳಿದೆ. ಆದರೆ ಡೈರೆಕ್ಟ್ ಪುರಿ ರೈಲ್ವೆ ಸ್ಟೇಷನ್ ಇರೋದು ಒಂದೇ ಟ್ರೈನ್. ಆ ಟ್ರೈನ್ ಬಗ್ಗೆನೇ ನೋಡೋಣ. ಪ್ರತಿ ಶನಿವಾರ ಈ ಟ್ರೈನ್ ಇರ್ತದೆ. ರಾತ್ರಿ 10:40 ಇರ್ತದೆ. ಒಟ್ಟು ಈ ಟ್ರೈನ್ ಅಲ್ಲಾದ್ರೆ 29 ಗಂಟೆ 15 ನಿಮಿಷ ಜರ್ನಿ ಇದೆ. ಶನಿವಾರ ಹೊರಟಿದ್ರೆ ನೀವು ರಾತ್ರಿ, ಸೋಮವಾರ ಬೆಳಿಗ್ಗೆ 3 ಗಂಟೆ 55 ನಿಮಿಷಕ್ಕೆ ನೀವು ಹೋಗಿ ತಲುಪ್ತೀರಾ. ಸೋಮವಾರ ಬೆಳಿಗ್ಗೆ ಹೋಗಿ ತಲುಪ್ತೀರಾ. ಈ ರೀತಿಯಲ್ಲಿ ನೀವು ಹೋಗಿ ತಲುಪಬಹುದು. ಶನಿವಾರ ಹೊರಟ್ರೆ ಸೋಮವಾರ ತಲುಪಬಹುದು. ಟಿಕೆಟ್ ದರ ಆದ್ರೆ ಥರ್ಡ್ AC coach ಇರೋದು 1150 ರೂಪಾಯಿ ಆಗ್ತದೆ. ಇನ್ನು ಹೋಗೋದ್ರ ಬಗ್ಗೆ ನೋಡಿದ್ವಿ. ರಿಟರ್ನ್ ಯಾವಾಗಿದೆ ಅಂತ ಕೂಡ ನೋಡಿ ಬಿಡೋಣ. ರಿಟರ್ನ್ ಇದೇ ಟ್ರೈನು ನಿಮಗೆ ಶುಕ್ರವಾರ ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಅಲ್ಲಿಂದ ಹೊರಡ್ತದೆ. ಶನಿವಾರ ರಾತ್ರಿ 7 ಗಂಟೆಗೆ ಬಂದು ನೀವು ತಲುಪ್ತೀರಾ. ಶುಕ್ರವಾರ ಹೊರಟು ನೀವು ಶನಿವಾರ ರಾತ್ರಿ 7 ಗಂಟೆಗೆ ಬಂದು ತಲುಪ್ತೀರಾ. ಈ ರೀತಿಯಲ್ಲಿ ಈ ರೈಲ್ನ ವೇಳಾಪಟ್ಟಿ ಇರಲಿದೆ. ನೀವು ಡೈರೆಕ್ಟ್ ಪುರಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂತಿದ್ರೆ ನೀವು ಇದೇ ರೈಲಿನ ಮೂಲಕ ಹೋಗಬೇಕು. ಇದಲ್ಲದೆ ನಿಮಗೆ ಇನ್ನು ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ಅಂತ ಇದೆ. ಅಲ್ಲಿಗಾದ್ರೆ ನಿಮಗೆ ತುಂಬಾ ಟ್ರೈನ್ಗಳು ಸಿಗ್ತದೆ. ಪುರಿ ರೈಲ್ವೆ ಸ್ಟೇಷನ್ ಒಂದೇ ಟ್ರೈನ್ ಇರೋದು, ಆದರೆ ಖುರ್ದಾ ರೋಡ್ ರೈಲ್ವೆ ಸ್ಟೇಷನ್ ತುಂಬಾ ಟ್ರೈನ್ ಇದೆ. ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಕೂಡ ಮಾಹಿತಿ ನೀಡುತ್ತೇವೆ. ಪುರಿ ಜಗನ್ನಾಥ ದೇವಾಲಯದಲ್ಲಿ ಟ್ರಸ್ಟ್ನವರ ವತಿಯಿಂದಲೇ ರೂಮ್ಗಳಿರ್ತದೆ. ಅವರ ವೆಬ್ಸೈಟ್ನ ನಾವು ಇಲ್ಲಿ ಕೊಟ್ಟಿದ್ದೇವೆ. ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಹೋಗ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.